ಏ ರಘು ಅಂದ್ರೆ
ಇವತ್ತೇನು ಜಿಲ್ಲಾ ಕಾರ್ಯದರ್ಶಿಯಾಗಿ ಶ್ರೀಮತಿ ಪದ್ಮಾ ಉಮಾರಾಜ್ ಅವರು ನೇಮಕ ಮಾಡಿದ್ವಿ. ಭಾಳಷ್ಟು ದಿನಗಳಿಂದ ನಮ್ಮ ಪಕ್ಷ ಹುಟ್ಟಿದಾಗಿಂದ ಕೂಡ, ಸ್ಥಾಪನೆ ಆದಾಗಲಿಂದ ಭಾಳಷ್ಟು ಕೆಲಸ ಮಾಡಿ ಅವ್ರ ಸಂಘಟನೆ ಚತುರನ್ನು ನೋಡಿಬಿಟ್ಟು ಇವತ್ತು ಅವ್ರು ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಮಹಿಳಾ ಮೋರ್ಚಾ ಏನು ಉಸ್ತುವಾರಿಯನ್ನು ಕೂಡ ಅವ್ರಿಗೆ ವಹಿಸಿದ್ವಿ. ಮುಂಬರುವಂಥ ದಿನಗಳಲ್ಲಿ ಮುಂಬರುವಂಥ ದಿನಗಳಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿ ಇಡೀ ಜಿಲ್ಲೆಯಲ್ಲಿ ಪಕ್ಷಕ್ಕೋಸ್ಕರ ಸಾಕಷ್ಟು ಶ್ರಮವನ್ನು ವಹಿಸಿ ಕೆಲಸ ಮಾಡ್ಬೇಕಂತಂದು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಈಗ ನಮಸ್ಕಾರ ಮಾಡಕ್ಕೆ ನೀನು ಮಾತಾಡಿ ಈಗ.